ಗಜಾನನ ಗೆಳೆಯರ ಬಳಗದ ವತಿಯಿಂದ ಇದು ನಾಲ್ಕನೇ ವರ್ಷದ ಒಂದು ಅದ್ಧೂರಿ ಕಾರ್ಯಕ್ರಮವನ್ನು.
ಅದ್ದೂರಿಯಾಗಿ ಮಾಡ್ತಾ ಇರೋದು ನಾಲ್ಕನೇ ವರ್ಷದಿಂದನೇ. ಈಗ ಎಲ್ಲರೂ ಬಂದು ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ.
ಆನೇಕಲ್ ತಾಲೂಕಿನ ಚಂದಾಪುರ ವೃತ್ತದಲ್ಲಿ ಶ್ರೀ ಗಜಾನನ ವಿನಾಯಕ ಗೆಳೆಯರ ಬಳಗ ಮತ್ತು ಪಬ್ಲಿಕ್ ಕೇರ್ ಯೂಮನ್ ರೈಟ್ಸ್ ಪ್ರೊಟೆಕ್ಷನ್ ವತಿಯಿಂದ ಅದ್ದೂರಿಯಾಗಿ ನಾಲ್ಕನೇ ವರ್ಷದ ಗಣೇಶೋತ್ಸವ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಇನ್ನು ನಾಲ್ಕನೇ ವರ್ಷದ ಗಣೇಶೋತ್ಸವ ಕಾರ್ಯಕ್ರಮ ಅಂಗವಾಗಿ ಖುಷಿ ಈವೆಂಟ್ಸ್ನ ಮಾಲೀಕರಾದ ಸುನೀಲ್ ನೇತೃತ್ವದಲ್ಲಿ ರಸಮಂಜರಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಹಾಗೆಯೇ ಸಾಧಕರಿಗೆ ಸನ್ಮಾನ, ಗಣಪತಿ ಮೂರ್ತಿ ವಿಸರ್ಜನೆ ಕಾರ್ಯಕ್ರಮ ಸೇರಿದಂತೆ ಹಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಶ್ರದ್ಧಾಭಕ್ತಿಯಿಂದ ನೆರವೇರಿತು. ಇನ್ನು ಕಾರ್ಯಕ್ರಮದಲ್ಲಿ ಆನೇಕಲ್ ಕ್ಷೇತ್ರದ ಶಾಸಕರಾದ ಬಿ ಶಿವಣ್ಣರವರು, ಚಂದಾಪುರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಹಳೆ ಚಂದಾಪುರ ಕೃಷ್ಣಮೂರ್ತಿ, ಶ್ರೀ ಗಜಾನನ ವಿನಾಯಕ ಗೆಳೆಯರ ಬಳಗದ ಮುಖ್ಯಸ್ಥರಾದ ಶ್ರೀಮತಿ ಮಂಜುಳಾ, ಲಕ್ಷ್ಮಿ, ಉಷಾ, ಯಶೋಧ, ಜಯಶ್ರೀ, ಮಂಜುಳಾ, ಪುಷ್ಪ, ಬೊಮ್ಮಸಂದ್ರ ಮಂಜುಳಾ, ಪ್ರಮೀಳಾ, ವೀಣಾ, ಸುದರ್ಶನ್, ಶಶಿ, ಅಪ್ಪಿ, ಅಜಯ್, ವಿಜಯ್, ಉದಯ್, ಮನು, ವಿಕಾಸ್, ವಿನಯ್, ಬಾದ್ಶಾ ಮತ್ತು ಶ್ರೀ ಗಜಾನನ ವಿನಾಯಕ ಗೆಳೆಯರ ಬಳಗ ಮತ್ತು ರಿಪಬ್ಲಿಕ್ ಕೇರ್ ಹ್ಯೂಮನ್ ರೈಟ್ಸ್ ಪ್ರೊಟೆಕ್ಷನ್ ಸಂಘದ ಪದಾಧಿಕಾರಿಗಳು, ಸಾರ್ವಜನಿಕರು ಭಾಗವಹಿಸಿದ್ರು.
ಏಳೆರಡು ಬೆಟ್ಟ ದಾಟ್ಕೊಂಡು ಬಂದ ಕಿಲಕ ಸೇವ ಕಿಲಕ, ಯಾವ ಕಿಲಕ, ಎಲ್ಲಿಂದ ಬಂದ ಕಿಲಕ, ಏಳೆರಡು ಬೆಟ್ಟ ದಾಟ್ಕೊಂಡು. Hello mister, hello mister,
ಟಕ ಟಕ ಟಕಾಯಿಸು, ಲಗ ಲಗ ಲಗಾಯಿಸು, ಟಕ ಟಕ ಟಕಾಯಿಸು, ಲಗ ಲಗ ಲಗಾಯಿಸು, ಇನ್ನು ಹೊತ್ತು ಮಣ್ಣೆಲ್ಲ ಓಸಿ ಸಿಕ್ಕರೆ ಜಮಾಯಿಸು.
ಕೃಷ್ಣ, ಈ ಗಡಿ ಬಿಡಿ ಕೃಷ್ಣ, ನನ್ನ ಕೈ ಬಿಡು ಕೃಷ್ಣ.
ನೋಡೋಣ ಇದ್ರಾಗ. ನೋಡೋಣ. ಬನ್ನಿ, ಚಪ್ಪಾಳೆ, ಜೋರ ಚಪ್ಪಾಳೆ.
ಗಂಡ್ಮಕ್ಳಿಗೆ ಸರ್.
ಮೇಡಮ್, ಜೋಶ್ ಕೇಳ್ಬೇಕಲ್ಲ ಈಗ.
ಹಾ, ಕೇಳೋಣ ಸರ್, ಓಕೆ.
ಕುಚಿಕ್ಕು ಕುಚಿಕ್ಕು ಕುಚಿಕ್ಕು, ಓಯ್ ಕುಚಿಕ್ಕು ಕುಚಿಕ್ಕು ಕುಚಿಕ್ಕು, ನಾನು ನೈಂಟಿ ದೋಸಿಗಳ ಕುಚಿಕ್ಕು, ಜೀವಕ್ಕಿನ್ನ ಜಾಸ್ತಿಗಳ ಕುಚಿಕ್ಕು, ಇಲ್ಲಿ ದೂರಿಲ್ಲಯ, ಇಲ್ಲಿ ನಾವೊಂದೇ, ಬೇರೆ ಮಾಡೋ ಯಾರಿಲ್ಲಯ. ಕಸಕ ನಸಕ ನಸಕ ಅಂತ್ಯ.
ಎಲ್ಲ ವ್ಯಾಪಾರಿಗಳು ಸೇರಿ ಈ ದಿನ ಗಣೇಶನ ಪ್ರತಿಷ್ಠಾಪನೆ ಮಾಡಿ ಇವತ್ತು ಪೂಜೆ ಕೂಡ ನಡೆದಿದೆ. ತುಂಬ ಭಕ್ತಿಯಿಂದ ತಾವೆಲ್ಲರೂ ಕೂಡ ಸೇರಿದಿರಿ. ತಾವು ವರ್ಷದಿಂದ ವರ್ಷದವರೆಗೂ ಕಷ್ಟಪಡ್ತೀರಿ. ಯಾವುದೋ ಒಂದು ಕಾರ್ಯಕ್ರಮ ಇದ್ರೆ ನಿಮಗೂ ಕೂಡ ಒಂದು ಸಂತೋಷ ಸಿಗುತ್ತೆ.
ಇವತ್ತು ಗಣೇಶನ ಉತ್ಸವ, ಮಳೆ ಕೂಡ ಬಂದು ತುಂಬಾ ಸಮಸ್ಯೆನೂ ಕೂಡ ತಮ್ಗೆಲ್ಲೂ ಕೂಡ ಆಗಿದೆ. ನಿಮ್ಗೇನೇ ಸಮಸ್ಯೆ ಇದ್ರೂ ಕೂಡ ಬಂದು ನಮ್ಮ ಹತ್ರ ಹೇಳ್ಕೋಬೇಕು, ನಮ್ಗೆ ಗೊತ್ತಾಗಲ್ಲ. ಪಾಪ ನೀವು ಇಲ್ಲಿ ಕ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಕಷ್ಟಪಡುವಂಥ ಜನ. ನಿಮ್ಗೇನೇ ಸಮಸ್ಯೆ ಇದ್ರು ಹೇಳಿದ್ರೆ ನಿಮ್ಮ ಜೊತೆಯಲ್ಲಿ ನಾವಿದ್ದು ಆ ಸಮಸ್ಯೆಗಳನ್ನ ಬಗೆಹರಿಸಿ ನಿಮಗೆ ಇನ್ನೂ ಒಳ್ಳೆ ರೀತಿಯಲ್ಲಿ ಬದುಕುವಂಥ ಒಂದು ದಾರಿಯನ್ನು ತೋರಿಸುವಂಥ ಒಂದು ಪ್ರಯತ್ನವನ್ನು ನಾವು ಮಾಡ್ತೇವೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಿಮ್ಗೆಲ್ಲರೂ ಕೂಡ ಆ ಗ- ಗಣೇಶ ಒಳ್ಳೇದನ್ನು ಮಾಡಲಿ ಅಂತ ಹೇಳಿ ನಾನು ಹಾರೈಸ್ತೀನಿ.
ಬಂದಿದ್ದಾರೆ. ಇಲ್ಲಿ ಇವರೆಲ್ಲ ಹೂ ಮಾರ್ಕೊಂಡು, ಈ ಹೂ ಮಾರ್ಕೆಟಲ್ಲಿ ಹೂ ಮಾರ್ಕೊಂಡು ಮತ್ತು ಈ ಸಮಾಜಿಗೆ ಸ್ವಲ್ಪ ಸೇವೆ ಮಾಡಬೇಕಂತೇಳಿ ಈ ಹ್ಯೂಮನ್ ರೈಟ್ಸಲ್ಲಿ ಜಾಯ್ನ್ ಆದರು. ಈ ಹ್ಯೂಮನ್ ರೈಟ್ಸಲ್ಲಿ ಜಾಯ್ನ್ ಆಗೋದ್ರಿಂದ ಎಲ್ಲ ಸೋಷಿಯಲ್ ವರ್ಕ್ಗಳು ಮಾಡ್ಕೊಂಡು ಬರ್ತಾ ಇದ್ದಾರೆ. ಹೆಣ್ಣು ಮಕ್ಕಳಾಗಿದ್ದು ಇವರು ಸಮಾಜ ಸೇವೆಗಳನ್ನು ಮಾಡಿ ನನ್ನ ಜೊತೆ ಹೊರಗಿನ ದೇಶಕ್ಕೆಲ್ಲ ಬಂದಿದ್ದರು. ನಾವು ಸಿಂಗಪೂರು, ಮಲೇಸಿಯಾ, ಥಾಯ್ಲ್ಯಾಂಡು ಮತ್ತು ನೆಕ್ಸ್ಟ್ ಜುಲೈಯಲ್ಲಿ ಅಮೆರಿಕ ಹೋಗುವುದಾಗಿದೆ. ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಇವರು ಯಾರು ಏನಂತಂತೆಲ್ಲ ಗೊತ್ತಿರ್ತದೆ. ಇವರು ಇಂಟರ್ನೆಟಲ್ಲಿ ನೋಡಿದ್ರೆ ನಿಮ್ಗೆ ಗೊತ್ತಿರ್ತದೆ ಅಂತ ಸಮಾಜ ಸೇವೆಗಳು ಮಾಡ್ತಾ ಇದ್ದಾರೆ. ಮಂಜುಳಾನವರು ಇಲ್ಲಿ ಸೌತ್ ಝೋನ್ ಪ್ರೆಸಿಡೆಂಟ್ ಆಗಿದ್ದಾರೆ, ಏಳು ಸ್ಟೇಟ್ಗೆ ಪ್ರೆಸಿಡೆಂಟು ಮತ್ತು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ನಮ್ಮ ಕರ್ನಾಟಕ ವುಮೆನ್ಸ್ ವಿಂಗ್ ಲೀಡರ್ ಆಗಿದ್ದಾರೆ. ಮತ್ತು ಲಕ್ಷ್ಮಿ ಅವರು ವೈಸ್ ಪ್ರೆಸಿಡೆಂಟ್ ಆಗಿದ್ದಾರೆ. ಮತ್ತು ಇವರು ಉಷಾ, ಇವು ನಮ್ಮ ಜಯಶ್ರೀ, ಪುಷ್ಪ ಇವರೆಲ್ಲ ಪಿ ಆರ್ ಓಗಳಾಗಿದ್ದಾರೆ. ಬಂದ್ಬಿಟ್ರಾ? ಹಾಂ, ಆಯಿತು. ಅದರಿಂದ ಇವಾಗ ಇವ್ ನಿಮ್ಮ ಮುಂದೆಲ್ಲ ಇವ್ರಿಗೆ ಸನ್ಮಾನ ಮಾಡೋಕ್ಕೆ ತುಂಬ ನಾನು ಹೆಮ್ಮೆ ಆಗಿದೆ ನನಗೆ. ಮತ್ತು ನಮ್ಮ ಸಾಹೇಬ್ರ ಕೈಯಿಂದ ಅವ್ರಿಗೆ ಮಾಡಿದ್ದಕ್ಕೆ ತುಂಬ ಧನ್ಯವಾದಗಳು. ಅವ್ರು ಧನ್ಯವಾದ ಹೇಳ್ಕೊಂಡು ನಿಮಗೆಲ್ಲ ಅವ್ರಿಗೆ.
ಹ್ಯೂಮನ್ ರೈಟ್ಸ್ ಇವ್ರ ಕಡೆಯಿಂದ ಅದ್ಧೂರಿಯಾಗಿ ಗಣೇಶ ಹಬ್ಬವನ್ನು ಆಚರಣೆ ಮಾಡಿದ್ದಾರೆ. ಇವರಿಗೆ ನಮ್ಮ ಕಡೆಯಿಂದ ಮತ್ತು ನಮ್ಮ ಶಾಸಕರ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿ ಗಣೇಶ ಮತ್ತು ಗೌರಿ ಇವರಿಗೆ ಒಳ್ಳೇದು ಮಾಡಲಿ. ಇದೇ ರೀತಿ ಹೆಚ್ಚಿನ ಕಾರ್ಯಕ್ರಮಗಳನ್ನು ಮಾಡ್ಕೊತ ಹೋಗಲಿ. ಇವರೆಲ್ಲ ಒಗ್ಗಟ್ಟಾಗಿದ್ದು ಈ ಸಂತೆ ಮೈದಾನದನ್ನು ಒಂದು ಯೂನಿಯನ್ ಮಾಡಿಕೊಂಡು ಯಾರದೇ ಒಂದು ಬಡವರು ಕಷ್ಟ ಸುಖಗಳಲ್ಲಿ ಏನಾದರೂ ತೊಂದರೆ ಆದರೆ ಹ್ಯೂಮನ್ ರೈಟ್ಸ್ ಕಡೆಯಿಂದ ಇವರು ಒಳ್ಳೇದು ಮಾಡಲಿ. ಅವ್ರ ಜೊತೆಯಲ್ಲಿ ನಾನು ಇರ್ತೀನಿ. ಏನೇ ಕಷ್ಟ ಸಂದರ್ಭಗಳು ಬಂದಾಗ ಜೊತೆ ನಿಂತು ಅವ್ರ ಜೊತೆ ಕೆಲಸ ಮಾಡಿ ಅವ್ರಿಗೆ ಅನುಕೂಲ ಮಾಡಿಕೊಡೋಂಥ ಕೆಲಸನ ಮಾಡ್ತೀನಿ ಅಂತೇಳಿ ನನ್ನ ಎರಡು.
ನಾನು ನಿನ್ನ ದೋಸುವಲ್ಲ, ಎಲ್ಲದಕ್ಕೂ ಸುಸ್ತುವಲ್ಲ, ಸುಸ್ತುವಾಗಿ ಕುಸ್ತುವಿ.
ಏ ಮಸ್ತ್ ಮಸ್ತ್ ಹುಡುಗಿ ಬಂದು, ಏ ಮಸ್ತ್ ಮಸ್ತ್ ಹುಡುಗಿ.
ಮನೆಯೊಳಗ ಹೆಣ್ಣು ಹುಟ್ಟಬಾರದು, ಬಡತನದ ಮನೆಯೊಳಗ ಹೆಣ್ಣು ಹುಟ್ಟಬಾರದು. ಹಡೆದ ತಪ್ಪಿಗಾಗಿ ತಂದೆ, ಹಡೆದ ತಪ್ಪಿಗಾಗಿ ತಾಯಿ ಕಣ್ಣೀರ ಸುರಿಸಬಾರದು. ಬಡತನದ ಮನೆಯೊಳಗ ಹೆಣ್ಣು ಹುಟ್ಟಬಾರದು, ಬಡತನದ ಮನೆಯೊಳಗ ಹೆಣ್ಣು ಹುಟ್ಟಬಾರದು.
ಸ್ವರ್ಗವು ಸಿಗದು, ವಿಭೂತಿ ಬಳಿದರೆ ಕೈ ಸಾಲ ಸಿಗದು, ವಿಭೂತಿ ಬಳಿದರೆ ಕೈಲಾಸ ಬರದು, ಇಟ್ಟ ಗಂಧ ಬೂದಿ ನಾಮ.
ಶ್ರೀ ಗಜಾನನ ಗೆಳೆಯರ ಬಳಗದ ವತಿಯಿಂದ ಇದು ನಾಲ್ಕನೇ ವರ್ಷದ ಒಂದು ಅದ್ಧೂರಿ ಕಾರ್ಯಕ್ರಮವನ್ನು ಆಜ ಆಯೋಜನೆ ಮಾಡಲಾಗಿತ್ತು. ಇದೀಗ ಅಮ ಅದೇ ತದನಂತರ ಹ್ಯೂಮನ್ ರೈಟ್ಸ್ ವತಿಯಿಂದ ಕೂಡ ಈ ಒಂದು ಅದ್ಧೂರಿ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಅದ್ಧೂರಿ ಕಾರ್ಯಕ್ರಮ ಸ್ವಲ್ಪ ತಡವಾಗಿ ಕಾರ್ಯಕ್ರಮ ಶುರುವಾಯಿತು. ತದನಂತರ ಅದ್ಧೂರಿಯಾಗಿ ಸ್ವಾಗತ ಕೋರಿ ನಮ್ಮ ಎಮ್ ಎಲ್ ಎ ಅವರು ಬಂದಿದ್ದರು, ಶಾಸಕರು ಬಂದಿದ್ದರು ಹಾಗೂ ನಮ್ಮ ಕೃಷ್ಣಮೂರ್ತಿ ಅವರು ಬಂದಿದ್ದರು. ಅವ್ರಿಗೂ ಸಹ ವೇದಿಕೆ ಪರವಾಗಿ ಹಾಗೂ ಗ್ರಾಮಸ್ಥರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿ ಮುಂದಿನ ವರ್ಷನೂ ಮಾಡ್ತೀವಿ. ನಾಳೆ ವಿಸರ್ಜನೆ ಕಾರ್ಯಕ್ರಮ ಇದೆ. ಇದೇ ರೀತಿ ಅದ್ಧೂರಿಯಾಗಿ ಮುಂದಿನ ವರ್ಷನೂ ಮಾಡ್ತೀವಿ. ಆ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಯಶಸ್ವಿಯಾಗಿ ನಡೆಸಿಕೊಟ್ಟಂಥ ಎಲ್ಲ ಕಲಾಭಿಮಾನಿಗಳಿಗೂ ತುಂಬ ಹೃದಯದ ಧನ್ಯವಾದಗಳು.
ಗಣಪತಿ ಕಾರ್ಯಕ್ರಮ ನಾವು ವರ್ಷ ವರ್ಷ ಮಾಡ್ತಾ ಇದ್ದೀವಿ. ಆರನೇ ವರ್ಷ ಮಾಡಿದ್ದೀವಿ. ಅದ್ಧೂರಿಯಾಗಿ ಮಾಡ್ತಾ ಇರೋದು ನಾಲ್ಕನೇ ವರ್ಷದಿಂದನೇ. ಈಗ ಎಲ್ಲರೂ ಬಂದು ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ. ಎಲ್ರಿಗೂ ಸಹ ಧನ್ಯವಾದ.
ಬಂದವ್ರಿಗೆಲ್ಲ ಎಲ್ರಿಗೂ ಧನ್ಯವಾದಗಳು.
ಎಲ್ರಿಗೂ ಧನ್ಯವಾದ.